ಅಮ್ಮ ನಮಸ್ಕಾರ, ಬರಿ ಬರಿ ಬರಿ, ಕುಳ್ಳಿ ಕುಳ್ಳಿ, ಜಾಗೆ ಬಿಟ್ಟು ಕೊಡ್ತೀರ್ರಿ. Sukri ajji Padma Shri ಬಂದಾಗ ನಮಗ್ ಜಾಗೆ ಬಿಟ್ಟು ಕೊಡ್ತಿದ್ರು. ಮೊದ್ಲೇ ಸಿ ಹ್ಮ್ ಹಿಂಗ ಮಾಡ್ಕಂತಿತ್ರಿ. ಕಡೆಗೆ ಈ ಡ್ರೆಸ್ಗೂ ಕಿಮ್ಮತ್ತಿಲ್ಲಾಗಿತ್ತು, ಎಂಥದಕ್ಕೂ ಕಿಮ್ಮತ್ತಿಲ್ಲ, ಈ ಮಣಿಗೂ ಕಿಮ್ಮತ್ತಿಲ್ಲ, ಡ್ರೆಸ್ಗೂ ಕಿಮ್ಮತ್ತಿಲ್ಲ. Sukri ajji Padma Shri ಬಂದದ್ದೇ ಈ ಡ್ರೆಸ್ ಕಿಮ್ಮತ್ತು.
ಅತಿ ದೊಡ್ಡ ಗಾಳಿಪಟ ಉತ್ಸವ ಫ್ರಾನ್ಸ್ನ ಡಿ ಪಿ ಕೈಟ್ ಫೆಸ್ಟಿವಲ್ ಅಲ್ಲಿ Sukri ajji ಬಗ್ಗೆ, ಅವರ ಬದುಕಿನ ಬಗ್ಗೆ ಒಂದು ರೇಖಾಚಿತ್ರ ಪ್ರದರ್ಶನಗಳನ್ನು ಮಾಡಿದ್ದೆ.
ಹ್ಮ್ ಓಕೆ.
ಅಲ್ಲಿಯ ಸಂಘಟಕರಿಗೆ ಇವರ ಈ ಮಣಿಸರಗಳು, ಇವರ ಸಾರಿ.
ಹ್ಮ್
ನೋಡವ್ವ ಇವ್ರ ಮನಿಯಲ್ಲೋ.
ಸುಕ್ರಿ ಬೊಮ್ಮಗೌಡ ಅವರು ಶಾಲೆಯ ಮೆಟ್ಟಿಲು ಹತ್ತಿಲ್ಲ, ಆದರೆ ಅವರ ಸಾಧನೆಯನ್ನು ನೂರಾರು ಪುಟಗಳಲ್ಲಿ ಬರೆದಿಡಬಹುದು. ಇವರು ತಾವೇ ರಚಿಸಿದ ಜಾನಪದ ಹಾಡುಗಳು, ಅವರ ಹೋರಾಟ ಮತ್ತಿತರ ಸಾಧನೆಗಾಗಿ ಪ್ರತಿಷ್ಠಿತ Padma Shri ಪ್ರಶಸ್ತಿ ಸೇರಿದಂತೆ ಹಲವಾರು ರಾಜ್ಯ, ರಾಷ್ಟ್ರಮಟ್ಟದ ಗೌರವದ ಜೊತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆಯನ್ನು ಪಡೆದಿದ್ದಾರೆ. ಹಾಲಕ್ಕಿ ಸಮುದಾಯವು ರಾಜ್ಯದ ಪ್ರಮುಖ ಬುಡಕಟ್ಟು ಜನಾಂಗಗಳಲ್ಲಿ ಒಂದಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ, ಕುಮಟಾ, ANKOla, ಕಾರವಾರ ತಾಲೂಕುಗಳಲ್ಲಿ ಇವರನ್ನು ಹೆಚ್ಚಾಗಿ ಕಾಣಬಹುದು. ಕೃಷಿಯನ್ನು ನಂಬಿರುವ ಇವರು ಆದಿವಾಸಿ ಜೀವನ ಪದ್ಧತಿಯನ್ನು ಅನುಸರಿಸುತ್ತಾರೆ. ಹಾಲಕ್ಕಿ ಸಮುದಾಯದ ರಾಯಭಾರಿಯಂತಿರುವ ಇವರನ್ನು ಕೇಂದ್ರವಾಗಿರಿಸಿಕೊಂಡು ವಿಶಿಷ್ಟ ಎನಿಸುವ ಆ ಸಮುದಾಯದ ಉಡುಗೆಯ ಕುರಿತ ವಿಶೇಷ ವಿಡಿಯೋ ಇದಾಗಿದೆ.
ಅಮ್ಮ, ನಿಮ್ಮ ಹಾಲಕ್ಕಿ ಸಮುದಾಯದ ಈ ಉಡುಗೆ ತುಂಬಾ ವಿಶೇಷವಾಗಿದೆ.
ಹೌದು.
ಹಾ, ಈ ಉಡುಗೆ ಬಗ್ಗೆ ಸ್ವಲ್ಪ ನಮ್ಗೆ ಹೇಳ್ಕೊಡ್ಬೋದಾ?
ಹೌದು, ಹುಡುಗಿ ಬಗ್ಗೆ ಅಂದ್ರ ಆವಾಗಿನ ಮಂದಿ ಎಲ್ಲಾ ಜನನು ಒಬ್ರು ಹಿಂಗ ಪ್ಯಾಂಟು ಚಡ್ಡಿ ಗಾಗ್ರಿ ಹಾಕ್ದವ್ರಿಲ್ಲ, ಪ್ರತಿ ಒಬ್ರು ಇಂಥದೇ ಇಂಥದೇ ಆಗಿತ್ತು.
ಹ್ಮ್
ಯಾವಾಗ ನಮ್ಮ ಅಜ್ಜ ಅಜ್ಜಿ ಆ ತಲೆಗಳಿಗೆ Sukri ajji ಯಾವಾಗ ನೋಡು ಅವ ಅವಾಗ ಕಡೆಗೆ ನಾವು ಆ, ನಾವು ಪಲ್ಕಿ ಏನು ಹಾಕ್ದವ್ರಲ್ಲ, ಒಂದ್ ಸೀರೆ ಹರ್ಕಂಡು ಅಡ್ಡುಡ್ಗಿ ಮೇಲೆ ಉಟ್ಟಿ ಮತ್ತೆ ಮಣಿ ಹಾಕೊಂಡಿದ್ದದ್ದು.
ಹ್ಮ್ ಹ್ಮ್ ಹ್ಮ್
ಮಣಿ ಹಾಕೊಂಡು ಓಳುತ್ತಾನೆ ಹ್ಮ್ ಗೆಂಟ್ಕಿ ಕಟ್ಟುದಂಬು ಸಂಪ್ರದಾಯ ಮಾಡ್ತಿರು.
ಹ್ಮ್ ಓಹೋ ಓಹೋ
ಹಿಂಗೆ ಹಿಂಗೆ ಹಿಂಗ ಸಂಪ್ರದಾಯ ಮಾಡಿ ಅಜ್ಜಿ ಮನೆ ಅತ್ತೆ ಬಂದಿ ಅಜ್ಜಿ ಮನೆ ಅತ್ತೆ ಗೀಳೆ ಕೊಟ್ಟಿ ಇಂದ್ ನಾವ್ ಗೆಂಟಿಗೆ ಕಟ್ಟಬೇಕು, ನೀ ಬರ್ಬೇಕು ಅಂದ್ ಹೇಳಾಕ ನಾವ್ ಬರುದು.
ಹ್ಮ್
ಕಡೆಗೆ ಅವ್ರು ಬಂದು ಅಜ್ಜಿ ಮನೆ ಅತ್ತೆ ಬಂದು ಹ್ಮ್ ನಾವೆಲ್ಲ ಸೀರೆ ಮಣಿ ಎಲ್ಲ ಕೂಡ್ಸ್ಕೊಂಬುದು.
ಹ್ಮ್
ಕಡೆಗೆ ಅಜ್ಜಿ ಮನೆ ಅತ್ತೆ ಬಂದ್ಕೊಂಡು ಎಲ್ಲ ಸಂಪ್ರದಾಯ ಮಾಡ್ಕೊಂಡು ನಮ್ಗೆ ಹಿಂಗ ಹಿಂಗ್ ಹಿಂಗನ್ ಡ್ರೆಸ್ ಮಾಡ್ತಿದ್ವು.
ಹ್ಮ್ ಹ್ಮ್
ಹಿಂಗನ್ ಡ್ರೆಸ್ ಮಾಡ್ಕೊಂಡು ಅವಾಗ ಅದ್ರ ಕೊಳ್ಳನ್ ಮಣಿ ಒಂದ್ ನಮ್ ನಾವ್ ಮಾಡ್ಕೊಂಡ್ ಮಣಿ ನಾವ್ ಕಟ್ಟುತ್ತದು.
ಹ್ಮ್.
ಕಡೆ ತಂದೊಂದು ಮಣಿ ಹಾಕಿ ನಾವು ಅದಕ್ಕೆ ಈಳೆ ಕೊಡುದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈಳೆ ಕೊಟ್ಕ ಕೈ ಮುಗುದು.
ಹ್ಮ್
ಕಡೆ ಕೈ ಮುಕ್ಕೊಂಡು ಎಲ್ಲ ಜನಕ್ಕೂ ಈಳೆ ಎಲ್ಲ ಕೊಡುದು, ಅವ್ರು ಒಂದೊಂದು ಮಣಿ ಹಾಕ್ತಿರು. ಆ ನಂತರ ಇದು ನಡೀತು ಬಂದದ್ದು.
ಹ್ಮ್ ಹ್ಮ್. ಈಗ ಇಲ್ಲಿ ನೀವು ಹಾಕೊಂಡಿರುವಂತ ಮಣಿಗಳು ಈಗ ಕಪ್ಪು ಆ, ಬಣ್ಣ ಮತ್ತೆ ಹಳದಿ ಬಣ್ಣ, ನೀಲಿ ಬಣ್ಣ, ಬೇರೆ ಬೇರೆ
ಹೌದು.
ಎಲ್ಲ ಬೇರೆ.
ಹೌದು ಹೌದು.
ಬಣ್ಣದ್ದೆಲ್ಲ ಇದೆ. ಸೊ ಈ ಬೇರೆ ಬೇರೆ ಬಣ್ಣದ್ದು ಈ ಮಣಿಗಳಿದೆಯಲ್ಲ, ಅದು ಒಂದೊಂದಕ್ಕೂ ಒಂದೊಂದು ಮಹತ್ವ ಇದೆಯಾ?
ಹೌದು. ಹೌದೌದು, ಹೆಸರು ಹೆಸರಿತ್ತು.
ಏನಿದೆ ಅದು? ಹಾ.
ಇದ್ದು ಕರಿಮಣಿ, ಕರಿಮಣಿ ಎಂಬುದು.
ಹಾ ಹಾ, ಅಂದ್ರೆ ಮದುವೆ ಆದವ್ರು ಹಾಕೊಳ್ಳೋದು.
ಎಲ್ಲರೂ ಎಲ್ಲರೂ
ಆ, ಆವಾಗ ಮು- ಈ ಮುಂಚೆ ಮುಂಚೆ ಎಲ್ಲ ಹೆಣ್ಣು ಮಕ್ಕಳೆಲ್ಲ ಹಾಕುದೇ ಈ ಮಣಿ.
ಹ್ಮ್
ಗ ಮದುವೆ ಆದವ್ರು ಹಾಕುದಂಬುದೇನು, ಒಂದು ಗಂಡ ದಾರೆ ಗುಂಡು ಶುರಿತ್ಯ ಸುರ್ಕಂಡು ಈ ಇದ್ದು ಐದು ಎಳೆ ಮಾಡ್ಕೊಂಡು ಮದ್ವೆಯಲ್ಲಿ ಕಟ್ಟುದು.
ಹ್ಮ್ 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 ಹ್ಮ್
ಇದಕ್ಕೆ ಮತ್ತ ಮದ್ವೆ ಆ- ಇದಕ್ಕೆ ಸಂಬಂಧ ಇಲ್ಲ, ನಾವು ಮುಂಚೆ ಇಂಥ ಮಣಿ ಹಾಕೊಂಡಿರುದೇ.
ಹ್ಮ್ ಹ್ಮ್
ಕಡೆಗೆ ಹಂಗ್ ಮಾಡ್ಕೊಂಡು
ಬೆಲ್ಲದ ಮನೆ, ಅರ್ಶಿನ ಮನೆ ಎಲ್ಲ ಹೇಳಿ.
ಇದ್ದು ಆ, ಕರಿಮಣಿಯೇ.
ಹ್ಮ್
ಕರಿಮಣಿ ಆದ ಕೂಡ್ಲೆ ಇದ್ದು ಇದ್ದಿದ್ದು ಹಿಂಗೆ ಬಿಳಿ ಒಗಳ ಅಂಬುದು.
ಹ್ಮ್ ಹ್ಮ್
ಬಿಳಿ ಒಗಳ, ಬಿಳಿ ಒಗಳ ಆದಂಗೆ ಇದ್ದು ಇದ್ದು ಬೆ- ಬೆಲ್ಲದ ಮಣಿ, ಬೆಲ್ಲದ ಮಣಿ ಎಂಬುದು.
ಹ್ಮ್ ಹ್ಮ್
ಬೆಲ್ಲದ ಮಣಿ ಆದಂಗೆ ಆ ಅರಿಶಿನ ಮಣಿ ಎಂಬುದಿದು.
ಹ್ಮ್
ಅರಿಶಿನ ಮಣಿ, ಬುಕ್ರೇನ್ ಮಣಿ ಇಂತ ಅಂಬುದಿದು ಇವು ಇವು.
ಓಹೋ. ಓಹೋ ಹೋ.
ಇಷ್ಟೆಲ್ಲ ಬೇಕಾಗ್ತಿದ್ವು ನಮಗ್ ಬೇಗ ಮೇಕಪ್ ಹಾಕಿ ಅಟ್ಟೆಲ್ಲ ಸುರ್ಕಂಡು ಹಿಂಗೆಲ್ಲ ಮಾಡ್ಕೊಂಡು ಹಾಕೊಂಡು ಇರುದು.
ಹ್ಮ್
ಈಗ ಈಗ ನಾಮ ಹಿಂಗ ಮಾಡ್ಕೊಂಕ ಆವಾಗ ಹಿಂಗ ನಡ್ಸ್ಕೊಂಬಂದು ಈಗ ಮಾತ್ರ ಇಂಥ ಜನ ಎಲ್ಲೂ ಇಲ್ಲ, ಇಂಥವ್ರು ಇಲ್ಲ.
ಮುಂದೆ ಇದನ್ನ ಮಾಡೋದು ಯಾರು ಇಲ್ಲ.
ಇಲ್ಲ, ಇನ್ನಿಲ್ಲ, ನಾವೇ.
ಈಗ.
ಆ, ಅಮ್ಮ, ಹಾಗಾದ್ರೆ ಈ ಮಣಿ ದಾರದ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿ ಹೇಳಿದ್ರಿ ನೀವು.
ಹೌದು ಹೌದು.
ಈಗ ನೀವು ಉಟ್ಟಿರೋ ಈ ಬಟ್ಟೆ ಇದೆಯಲ್ಲ, ಆ ಇದ್ರ ವಿಶೇಷತೆ ಏನು ಅದನ್ನ ಹೇಳ್ಬೋದಾ?
ಹ್ಮ್. ಇದ್ದು ಇದ್ರ ಸೆಗೆ ಈ ನಾ ಮುಟ್ಟ ಬಟ್ಟೆ ಆ ಇಳಕಲ್ ಸೀರೆ ಎಂಬುದು.
ಇಳಕಲ್ ಸೀರೆ.
ಹೌದು, ಇಳಕಲ್ ಸೀರೆ ಆದ್ರೆ ಎಲ್ಲಾ ಸೀರೆನು ನಮಗೊಟ್ಟು ಚಲೋ ಅಲ್ಲ.
ಹಾ.
ಈ ಸೀರೆ ಉಟ್ರೆ ಮಾತ್ರ ನಮ್ದು ಮಣಿಗೆ ಇದಕ್ಕೆ ಯೋಗ್ಯ ಚಲೋ ಕಾಣ್ತಿದ್ದು.
ಓಹೋ ಹೋ ಹೋ.
ಕಡೆಕ್ ಅದಕ್ಕೆ ಇವೆಲ್ಲ ಸೀರೆ ಉಟ್ರು ನಮ್ಗೊಟ್ಟು ಇದ್ದಿಲ್ಲ. ಈ ಈ ಕಂಬಿ ಬರ್ಬೇಕು, ಈ ಕಂಬಿ, ಈ ಕಂಬಿ, ಈ ಕಂಬಿ ಬಂದ ಸೀರೆ ಮಾತ್ರ ನಮ್ಗೆ ಚ- ಚ- ಚಂದ ಅನ್ನುವ ಶೋಭಿನೂ ಹೌದು, ಮತ್ತೆ ಖುಷಿ ಆಗ್ತಿದೆ ಈ ಸೀರೆ ಉಟ್ರೆ.
ಹ್ಮ್ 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 ಹ್ಮ್. ಹೌದಾ?
ಹೌದು. ಕಡೆಕ್ ಒಂದು ನಮ್ಮದು ಈ ಡ್ರೆಸ್ಗೆ, ಈ ಡ್ರೆಸ್ಗೆ ಈ ಮಣಿಗೆ ಒಂದು ಚೂರು ಕಿಮ್ಮತ್ತಿಲ್ಲ. ಹಾ, ನಾವು ಮೊದ್ಲೇ ಮೊದಲ್ನೋರು ಒಂಥರ ಕಡ್ಗ ಎಲ್ಲೆಲ್ಲಿ ಹೋಗ್ತಿದ್ರು ಅಜ್ಜಿಯರು. ಅವಾಗ ಗಾಡಿ ಮೇಲೆಲ್ಲ ಕುಳಿತೋರು
ಹ್ಮ್ ಓಹೋ.
ಬದಿ ಕುಳ್ಳಿ ಅಂತ ಹೇಳ್ತಿದ್ರು. ಯಾರ್ಗೆ? ಅಜ್ಜಿಯರ್ಗೆ.
ಹ್ಮ್ ಹ್ಮ್
ಅಜ್ಜಿಯರ್ಗ್ ಬದಿ ಕುಳ್ಳಿ ಅಂತ ಹೇಳ್ದಾಗ ಆ ನಾವು ಸಣ್ಣವು, ಅಜ್ಜರ ಹತ್ರ ನಾವು ಕೂತ್ಕೊಂತೀವಿ. ಅಯ್ಯೋ ಇವ್ರ ಆ ಪಾಪ ಅಜ್ಜಿ ನೋಡ್ಕೊಂಡ್ ನೋಡು ಅವ್ನ್ ಬದಿಗ್ ಹೋಗಂತೆ, ಬದಿಗ್ ಸೇರ್ಕೊಂಡ ಒಟ್ಟ ಕಂಠಳ ಕಾಣ್ತೇವ್ ನಾವು ಅಂದ್ಕೊಂಡ್ ನಾನ್ ಮನುಷ್ಯನೆಲ್ಲ ಮಾಡ್ಕೊಂಡೆ. ನಮ್ ಬೇಗಲ್ ಸಣ್ಣ ಕಡೆಗೆ ಈ ಡ್ರೆಸ್ಗೂ ಕಿಮ್ಮತ್ತಿಲ್ಲಾಗಿತ್ತು, ಎಂಥದಕ್ಕೂ ಕಿಮ್ಮತ್ತಿಲ್ಲ, ಈ ಮಣಿಗೂ ಕಿಮ್ಮತ್ತಿಲ್ಲ, ಡ್ರೆಸ್ಗೂ ಕಿಮ್ಮತ್ತಿಲ್ಲ.
ಮಣ್ಣಿಗೆ ಹೋಗಿ ಮತ್ತೆ.
Sukri ajji Padma Shri ಬಂದದ್ದೇ ಈ ಡ್ರೆಸ್ ಕಿಮ್ಮತ್. ಈ ಡ್ರೆಸ್ ಕಿಮ್ಮತ್ ಯಾಕೆ ಹೇಳಿ? ಎಲ್ಲಾರು ವಾದ ಇಡೀ ಎಲ್ಲಿ ವಾದ ಒಂದ್ ಕಡೆಗೆ ಒಂದ್ ಕ ಹೋಗ್ಕಂಡ್ ಕಡೆಗೆ ಶುಕ್ರಜಿಗ ಇಟ್ಟೆಲ್ಲ ಮಾಡ್ತು, ಶುಕ್ರಜಿ ಇಟ್ಟೆಲ್ಲ ಕಲೆ ತಕಂತು, ಇಟ್ಟೆಲ್ಲ Padma Shri ಎಲ್ಲ ತಕಂತು. ತಕೊಂಡಾದ ಕೂಡ್ಲೆ ಆ ಅಮ್ಮ ಅಮ್ಮ ನಮಸ್ಕಾರ, ಬರಿ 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 ಕುಳ್ಳಿ ಕುಳ್ಳಿ, ಜಾಗೆ ಬಿಟ್ಟು ಕೊಡ್ತೀರ್ರಿ. Sukri ajji Padma Shri ಬಂದಾಗ ನಮಗ್ ಜಾಗೆ ಬಿಟ್ಟು ಕೊಡ್ತಿದ್ರು. ಮೊದ್ಲೇ ಸಿ ಹ್ಮ್ ಹಿಂಗ ಮಾಡ್ಕಂತಿತ್ರಿ. ನಿಜವಾಗೂ ನಾ ಹೇಳ್ತೀನಿ, ಮತ್ತೆ ಸುಳ್ಳಲ್ಲ ಇದು. ಹಿಂಗ ಮಾಡ್ಕಂಕಾಗೆ ನಾವು ನಾವು ನೋಡದ್ದು ನೋಡ್ಕೊಂಡ್ ಕಡ್ಗೆ ಈಗ Sukri ajji Padma Shri ಬಂದಾಗಿದ್ದು ನಮ್ಮ ಗೌರವ ಸಿಕ್ಕದ, ಅದಕ್ಕೆಲ್ಲ ಆಡ್ತಿ. ನಮಗ್ Padma Shri ಬಂದಾಗ ಹೊಲ್ ತಕೊಂಡ್ ಹೋಗಿದ್ರು ಮಾತಾಡ್ಲಿಕ್ಕೆ, ಟಿವಿ ಎಲ್ಲ ಎಲ್ಲ ಇದ್ದರು. ಕಡೆಗೆ ಅಮ್ಮ ನಿಮಗ್ ಶುಕ್ರ Sukri ajji Padma Shri ಬಂದ್ ನಿಮ್ಗೆ ಹೆಂಗಾಯ್ತು ಅಂದ್ರು. Sukri ajji Padma Shri ಬಂದ್ ನಮಗ್ ತುಂಬಾ ಸಂತೋಷ. ಯಾಕಂದ ಹೇಳಿ ನಾವು ಹಾಲಕ್ಕಿ ಜನ ಏನು ತೊಳಿದಿತ್ತರು ಅದು ನೋಡಿ ಇಟ್ಟೆಲ್ಲಾ ನಮ್ಗ್ ಗೌರವ ತಂತು, ಪದ್ಮಶ್ರೀನು ತಕಂತು, ಅದಕ್ ಬಂದದ್ ನಮಗ್ ಬಂದಂಗೆ ತುಂಬಾ ಸಂತೋಷ ಆಯ್ತು. ಈ ಡ್ರೆಸ್ಗೂ ಕಲೆ ಇಲ್ಲಾಗಿತ್ತು, ಈ ಡ್ರೆಸ್ ಕಲೆ ತಂತು, ನಾವು ಆಡಕ್ ಕಲೆ ತಂತು. ಶುಕ್ರಜಿಯಿಂದೇ ನಮ್ಮ ಹಾಲಕ್ಕಿ ಕಿಮ್ಮತ್ತಾಯ್ತು.
ನಂಗೆ Sukri ajji ಅಂದ್ರೆ ಹಿಂದಿನಿಂದಲೂ ಒಂದು ಅಗಾಧವಾದ ಪ್ರೀತಿ ಮತ್ತೆ ನಮ್ಮವರು ಅಂತ, ನಮ್ಮ ಅಜ್ಜಿ ಅಂತ ಹೇಳ್ಕೊಂಡು ಅಷ್ಟೊಂದು ಸಂಬಂಧ. ನನ್ನ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ದು ಕೂಡ ಅವರೇ.
ಹ್ಮ್
Sukri ajji ಜೊತೆಗೆ ಅವರ ಹಾಡು, ಅವರ ಬದುಕು, ಅವರ ಹೋರಾಟ, ಇದೆಲ್ಲದರ ಜೊತೆಗೆ ಅವರು ವಿಭಿನ್ನವಾದ ಅವರ ಒಂದು ಯಾವುದು ಡ್ರೆಸ್ಸಿಂಗ್ ಸ್ಟೈಲ್, ಅದರ ಹಿನ್ನೆಲೆಗಳು, ಇದೆಲ್ಲ ಕಲಿತು ನಾನೊಂದಷ್ಟು ಚಿತ್ರಗಳು, ಅದಕ್ಕೆ ಬರೆಯಾದ ಸಾಹಿತ್ಯಗಳನ್ನು ಕೂಡ ಬರ್ದು ಬರೆದಿದ್ದೇನೆ.
ಹ್ಮ್ ಹ್ಮ್ ಓಕೆ ಓಕೆ ಹಾ
ಇದು ನನಗೆ ಎಷ್ಟು ಇನ್ಸ್ಪಿರೇಷನ್ ಅಂತ ಹೇಳಿದ್ರೆ, ಈ ಸೀರೆ ನೋಡಿ, ಈ ಒಂದು ಉಡುಗೆ ತೊಡುಗೆ ನಮ್ಮ ರಾಜ್ಯದಲ್ಲಿ ಯಾವ ಬುಡಕಟ್ಟು ಸಮಾಜದಲ್ಲೂ ಕೂಡ ಇಲ್ಲ.
ಓಕೆ.
ಇದನ್ನೇ ಬಳಸಿಕೊಂಡು ನಾನು ನಮ್ಮ ಇನ್ನೊಂದು ಟೀಮ್ ಮಂಗಳೂರು ಗಾಳಿಪಟ ತಂಡದಲ್ಲಿ ನಾನು ವಿದೇಶಗಳಿಗೆ ಹೋಗ್ತಾ ಇದ್ದೆ.
ಹ್ಮ್ ಹೌದು.
ಗಾಳಿಪಟ ಉತ್ಸವದಲ್ಲಿ ಅಲ್ಲಿ ರೇಖಾಚಿತ್ರ ಪ್ರದರ್ಶನಗಳನ್ನು ಮಾಡ್ತಾ ಇದ್ದೆ.
ಓಕೆ.
Sukri ಅಜ್ಜಿಯ ಬಗ್ಗೆ ಹಾಲಕ್ಕಿ ಅಂತ ಹೇಳಿ ಜಗತ್ತಿನ ಅತಿ ದೊಡ್ಡ ಗಾಳಿಪಟ ಉತ್ಸವ ಫ್ರಾನ್ಸ್ನ ಡಿ ಪಿ ಕೈಟ್ ಫೆಸ್ಟಿವಲ್ ಅಲ್ಲಿ Sukri ಅಜ್ಜಿಯ ಬಗ್ಗೆ, ಅವರ ಬದುಕಿನ ಬಗ್ಗೆ ಒಂದು ರೇಖಾಚಿತ್ರ ಪ್ರದರ್ಶನಗಳನ್ನು ಮಾಡಿದ್ದೆ.
ಹ್ಮ್ ಓಕೆ.
ಅಲ್ಲಿಯ ಸಂಘಟಕರಿಗೆ ಇವರ ಈ ಮಣಿಸರಗಳು, ಇವರ ಸಾರಿ ಇದೆಲ್ಲ ಕೇಳಿ ಅವರು ವೆಬ್ಸೈಟ್ ಅಲ್ಲಿ ನೋಡಿ Sukri ಅಜ್ಜಿ ಬಗ್ಗೆ ಅಲ್ಲಿ ಕೂಡ ಒಂದು ಕ್ರಿಯೇಟ್ ಆಯ್ತು.
ಹ್ಮ್ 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 ಓಕೆ. ಓಹೋ
ಅಲ್ಲಿ ಏನಂತ ಹೇಳಿದ್ರೆ ಈ ಇಳಕಲ್ ಸಾರಿ, ವಿಭಿನ್ನವಾದ ಒಂದು ಇಳಕಲ್ ಸಾರಿ, ಅದು ಈಗಲೂ ಅದು ಕೈಮಗ್ಗದಿಂದ ಮಾಡುವಂತ ಸಾರಿ, ಅದರ ಒಂದು ಬಣ್ಣ- ಬಣ್ಣಗಳು, ಅದರ ಒಂದು ವಿಭಿನ್ನತೆಯಿಂದಾಗಿ ಇಳಕಲ್ ಸಾರಿಗೆ ನಮ್ಮ ಫ್ರಾನ್ಸ್ ಕೈಟ್ ಫೆಸ್ಟ್ ಒಂದು ಇಂಪಾರ್ಟೆನ್ಸ್ ಸಿಕ್ಕಿತ್ತು.
ಹ್ಮ್. ಓಕೆ.
ಅಲ್ಲಿಯ ಸಂಘಟಕರಿಗೆ ಅವರು ಮೇಡಮ್ ಮೇಡಮ್ ಅವರು ಸ್ಯಾಂಡ್ರಿನ್ ಸಫರ್ಕ್ ಅಂತ ಲೇಡಿ, ಅವರಿಗೂ ಭಾರತೀಯ ವಸ್ತ್ರ ವಿನ್ಯಾಸ ಬಹಳ ಇಷ್ಟ.
ಹ್ಮ್ ಹ್ಮ್
ಸಾರಿ ಇ- ಇದೆಲ್ಲ ಬುಡಕಟ್ಟು ಸಮುದಾಯ ಸಾರಿಗಳು ಭಾರಿ ಇಷ್ಟ ಅವರಿಗೆ.
ಓಕೆ.
ಅವರು ಖುಷಿಯಾಗಿ ಇದೇ Sukri ajji ಸಾರಿಯನ್ನು ನನಗೊಂದು ಗಿಫ್ಟ್ ಕೊಡ್ಬೇಕು ಅಂತ ಹೇಳ್ಕೊಂಡು ನಾವು ಅಲ್ಲಿಯ ಸಂಘಟಕರಿಗೆ ಇದೇ ಇಳಕಲ್ ಸಾರಿ ಗಿಫ್ಟ್ ಕೊಟ್ಟು ಅಲ್ಲಿಯ ಸಂಘಟಕರು ಅದನ್ನು ಮತ್ತು ಅವರು ಬಳಸಿಕೊಂಡದ್ದು.
ಹಾ, ಹಾ.
ಇದು ಇದಕ್ಕೆ ವಿಶೇಷವಾಗಿ ವಿಭಿನ್ನತೆ ಬಂದದ್ದು ನಮ್ಮ Sukri ajji ಈ ಮನೆಯಿಂದ ANKOla ದಿಂದ ಬಂದದ್ದು.
ಭೀಮ ಚೆಂಡಾಡೆ ಇಳಿದಂಗೆಲ ಕಮಾನೆ ತುಂಬೆಗೋಳೆಲೆ ಮರ್ತ ಮರೇದ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.